Audio Jungle. Audio Jungle.
ಭಾಳ ದಿನಗಳ ನಂತರ ವಿಶೇಷವಾದ ಕಾರ್ಯಕ್ರಮದ ವಿಷಯವನ್ನು ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಭೀಮ ಮಂದಿರ ಕಲ್ಪನೆಯನ್ನು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಅದಾದ ನಂತರ ಇತ್ತೀಚೆಗೆ ಕುರ್ತಕೋಟಿ ಗ್ರಾಮದಲ್ಲಿ ಇಸ್ರಿ ಕುಟುಂಬ ಹಾಗೂ ವೀರಶೈವ ಸಮಾಜದವರು ಸುಮಾರು ಎರಡು ಎಕರೆ ಜಮೀನನ್ನು ಈಗಾಗಲೇ ನಮಗೆ ಅಲ್ಲಿ ರಾಮನ ಮಂದಿರ ಆಗಬೇಕು, ಭೀಮನ ಮಂದಿರ ಆಗಬೇಕು, ಬುದ್ಧಂದು ಆಗಬೇಕು, ಬಸವಣ್ಣಂದು ಆಗಬೇಕು, ಜೊತೆಗೆ ಶರೀಫನ ಮಂದಿರ ಆಗಬೇಕು, ಒಂದು ಸಮಾನತಾ ಮಂದಿರ ಆಗಬೇಕು ಅಂತೇಳಿ ಒಂದು ಕೋರಿಕೆಯಿಂದ ಆ ಜಮೀನು ಹಸ್ತಾಂತರ ಪ್ರಕ್ರಿಯೆ ಕೂಡ ಶೀಘ್ರವಾಗಿ ಮಾಡ್ತೇವೆ. ಈ ಸಂದರ್ಭದಲ್ಲಿ ಆ ಕುಟುಂಬದವ್ರಿಗೆ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳುತ್ತೇನೆ. ಈಗಾಗಲೇ ಗದಗು ಕೂಡ, ಗದಗ ಜಿಲ್ಲೆ ಯಾವ ಯಾವತ್ತೂ ಕೂಡ ಒಂದು ಭಾವೈಕ್ಯತೆ ಸಂಬಂಧಗಳು ಇಲ್ಲಿದ್ದಾವೆ. ಜನ ಕೂಡ ಇವತ್ತು ಸಮಾನತೆಯಿಂದ ಬಾಳಬೇಕು, ಜಾತಿ ವ್ಯವಸ್ಥೆಯನ್ನು ಮರೆತು ನಾವೆಲ್ಲರೂ ಕೂಡ ಮನುಷ್ಯರಾಗಿ ಮನುಷ್ಯರಾಗಿ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನು ಕುರ್ತಕೋಟಿ ಗ್ರಾಮದಿಂದ, ಅದು ಗ್ರಾಮೀಣ ಭಾಗದಿಂದ ಪ್ರಾರಂಭ ಆಗಿರೋದ್ರಿಂದ ವಿಶೇಷವಾಗಿ ನಮ್ಮ ಹುಟ್ಟೂರಾಗಿ ಇಲ್ಲೇ ಅದಕ್ಕೆ ಮೊದಲೇ ಯಶಸ್ವಿ ಸಿಕ್ಕಿದ್ದಕ್ಕೆ ನಾನು ಕೂಡ ಭಾಳಷ್ಟು ಈ ಈ ಸಂತೋಷದ ಜೊತೆಗೆ ಹಾಗೂ ಇದಕ್ಕೆ ಬೆಂಬಲಿಸ್ತಕ್ಕಂಥ ಎಲ್ಲ ನಮ್ಮ ಗದಗ ಭಾಗದ ಹಿರಿಯರು, ಅದ್ಭುತವಾದ ಕಲ್ಪನೆ ಇದು ಯಶಸ್ವಿ ಆಗಲಿ, ನಾವು ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಎಲ್ಲ ನಮ್ಮ ಗದಗ ಜಿಲ್ಲೆಯ ಭಾಗದ ಜನರು ಇವತ್ತು ನನಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಈಗ ನಾಳೆ ಅಂಬೇಡ್ಕರ್ ಅವರ ದಿನ ಜಯಂತಿ ಇರೋದರಿಂದ ವಿಶೇಷವಾಗಿ ನಾವೇನು ಈ ಅಭಿಯಾನ ಪ್ರಾರಂಭ ಮಾಡಿದ್ವಿ, ಸುಮಾರು ಒಂದು ನಾಲ್ಕು ತಿಂಗಳಿಂದ ಈ ಒಂದು ಪ್ರಯತ್ನದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗಬೇಕು. ರಾಜ್ಯದಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳು, ಸಾಹಿತಿಗಳು, ಅಂಬೇಡ್ಕರರ ಅನುಯಾಯಿಗಳು, ಬಸವಣ್ಣನ ಅನುಯಾಯಿಗಳು, ರಾಮನ ಭಕ್ತರು, ಶರೀಫನ ಭಕ್ತರು, ಬುದ್ಧನ ಭಕ್ತರು ಎಲ್ಲರೂ ಕೂಡ ಅವ್ರನ್ನ ಸಂಪರ್ಕ ಮಾಡಿ ಇದಕ್ಕೊಂದು ದೊಡ್ಡ ಮಟ್ಟದಲ್ಲಿ ಚಾಲನೆ ಕೊಡೋದ್ರ ಜೊತೆಗೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ದೇಶದಲ್ಲಿ ದಾದರಲ್ಲಿ ಏನು ಅಂಬೇಡ್ಕರ್ ಅವರ ಚೈತ್ಯಭೂಮಿಯಲ್ಲಿ ಅಂಬೇಡ್ಕರ ಮಂದಿರ ಆಗಬೇಕಂತೇಳಿ ಒಂದು ಕಲ್ಪನೆ ತಗೊಂಡು ಎಲ್ಲರ ಸಲಹೆ ತಗೊಂಡು ಅದನ್ನೊಂದು ಮುಂದೆ ಹೋಗ್ತಕ್ಕಂಥ ಕೆಲಸ ನಾನು ಈಗಾಗಲೇ ಪ್ರಾರಂಭ ಮಾಡಿದ್ದೀನಿ, ಎಲ್ಲ ಸ್ನೇಹಿತರನ್ನ ಒಳಗೊಂಡು. ನಾಳೆ ವಿಶೇಷವಾಗಿ ಗದಗಿನಲ್ಲಿ ಅಂಬೇಡ್ಕರ ಜಯಂತಿ ಅಂಗವಾಗಿ ಇದು ಪ್ರಾರಂಭ. ನಾನು ಕುರ್ತಕೋಟಿಯಿಂದ ಸಮಾನತೆ ಮಂದಿರ ನಿರ್ಮಾಣ ಆಗಬೇಕಂತೇಳಿ ಅವತ್ತು ಏನು ಜಮೀನು ಕೊಡ್ತಕ್ಕಂಥ ಕೆಲಸ ಮಾಡಿದರು. ನನಗದು ಕೂಡ ಒಂದು ಪ್ರೇರಣೆ ಆಯಿತು. ಯಾಕೆ ಗದಗಿನಲ್ಲಿ ನಾಳೆ ಅಂಬೇಡ್ಕರ್ ದಿನಾಚರಣೆ ಇರೋದ್ರಿಂದ ನಾನು ಅದನ್ನು ಫಸ್ಟು ನನ್ನ ಮನೆಯಲ್ಲಿನೂ ಕೂಡ ನಾನು ಅಳವಡಿಸ್ಕೊಂಡಾಗ ಅದಕ್ಕೆ ಈ ಸಮಾನತೆಯನ್ನು ಬರೀ ಮಾತಾಡಬಾರ್ದು, ನಾನು ಕೂಡ ಅದನ್ನು ಅಳವಡಿಸ್ಕೋಬೇಕು. ನನ್ನ ಮನೆಯಲ್ಲೂ ಕೂಡ ರಾಮ, ಭೀಮ, ಬುದ್ಧ, ಬಸವ, ಶರೀಫರ ನನ್ನ ಮನೆಯಲ್ಲೂ ಕೂಡ ಪ್ರತಿನಿತ್ಯ ಅದಕ್ಕೆ ಪೂಜೆ ಅರ್ಪಣೆ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ವಿಶೇಷವಾಗಿ ನಾಳೆ ಈ ಐದು ಮೂರ್ತಿಗಳನ್ನು ತೋಂಟದಾರ್ಯ ಮಠದಿಂದ ಸಾಯಂಕಾಲ ನಾಲ್ಕು ಗಂಟೆಗೆ ಎಲ್ಲ ಜನಾಂಗದವರು ಸೇರಿಕೊಂಡು ಅಲ್ಲಿಂದ ಒಂದು ಮೆರವಣಿಗೆ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಸಾಯಂಕಾಲ ಒಂದು ಆರು ಆರೂವರೆಗೆ ಅದನ್ನು ಪ್ರತಿಷ್ಠಾನ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ತೊಗೊಂಡಿದ್ದೀವಿ. ಎಲ್ಲ ಸ್ನೇಹಿತರು ಕೂಡ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಗದಗ ಯಾವಾಗ ಇದ್ದರೂ ಕೂಡ ಭಾವೈಕ್ಯತೆ ಇರ್ತಕ್ಕಂಥ ರಕ್ತ ಇಲ್ಲಿ ಹರಿತಾ ಇದೆ. ಅದು ಮಾಡ್ತಕ್ಕಂಥ ಸಂತೋಷದಿಂದ ಎಲ್ಲರೂ ಕೂಡ ಭಾಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಮೆರವಣಿಗೆಯಲ್ಲಿ ಕಲಾ ತಂಡಗಳ ಜೊತೆಗೆ ಒಂದು ಜಾತ್ರೆ ಯಾವ ಥರ ನಡೆಯುತ್ತೆ, ಒಂದು ಹಬ್ಬದ ವಾತಾವರಣ ಯಾವ ಥರ ನಡೆಯುತ್ತೆ, ಒಂದು ಸಂತೋಷದ ವಾತಾವರಣ ಯಾವ ಥರ ನಡೆಯುತ್ತೆ, ಆ ಒಂದು ಮಾಡೋದ್ರಿಂದ ಎಲ್ಲೋ ಕೂಡ ನನಗೆ ಸಮಾನತೆಯ ಪ್ರತಿಪಾದಕ ಅಂತ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಿಜವಾಗಲೂ ಕೂಡ ನಮ್ಮ ಭಕ್ತಿಯನ್ನು ಅರ್ಪಣೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ನಾಳೆ ನಾಲ್ಕು ಗಂಟೆ ತೋಂಟದಾರ್ಯ ಮಠದಿಂದ ಪ್ರಾರಂಭ ಮಾಡಿದೆ ಕುಂಭ ಜೊತೆಗೆ, ಕಲಾ ತಂಡಗಳ ಜೊತೆಗೆ ಮತ್ತು ಎಲ್ಲ ವರ್ಗದ ಜನಾಂಗ, ಇವತ್ತು ಒಬ್ಬರಿಬ್ಬರು ಅನ್ನಂಗಿಲ್ಲ, ಅದರ ಜೊತೆಗೆ ಕಾನ್ಸ್ಟಿ ಸಂವಿಧಾನದ ಪುಸ್ತಕವನ್ನು ಕೂಡ ಆ ಮೆರವಣಿಗೆಯಲ್ಲಿ ಜೊತೆಗೆ ಭಗವದ್ಗೀತಾ, ಬೈಬಲ್, ಕುರಾನ್, ಯಾಕಂದರೆ ಅವರೆಲ್ಲ ಕೂಡ ಸಂದೇಶ ಕೊಟ್ಟಿರೋದು ಒಂದೇ ಸಾರಾಂಶ, ಶಾಂತಿ ಮತ್ತು ಮಾನವೀಯತೆ, ಹ್ಯುಮ್ಯಾನಿಟಿ ಆ್ಯಂಡ್ ಪೀಸ್ ಬಗ್ಗೆನೇ ಕನ್ಕ್ಲೂಡ್ ಮಾಡೋದು ಈ ಮೂರು ಗ್ರಂಥಗಳು.
ಹೀಗಾಗಿ ಮಾನವರಾಗಿ ಬದುಕೋಣ, ಮಾನವರಾಗಿರೋಣ, ಮಾನವೀಯತೆಯಾಗಿ ಮೆರೆಯೋಣ ಅಂತಕ್ಕಂಥ ಸಂದೇಶ ಇರತಕ್ಕಂಥ ಈ ಮೂರೂ ಕೃತಿಗಳನ್ನು ಕೂಡ ಅದನ್ನು ಮೆರವಣಿಗೆಯಲ್ಲಿ ಇಟ್ಕೊಂಡು ಅದನ್ನು ಕೂಡ ಅದಕ್ಕೂ ಪ್ರತಿನಿತ್ಯ ನಾವು ಒಂದು ಹೂವನ್ನು ಅರ್ಪಣೆ ಮಾಡೋದ್ರ ಮೂಲಕ ನಮ್ಮ ಭಕ್ತಿಯಾಗಿರ್ಬೋದು, ನಮ್ಮ ಪೂಜ್ಯ ಭಾವನೆಯನ್ನು ಒಪ್ಪಿಕೊಂಡು ನಾವು ತಿಳ್ಕೊಂಡಾಗ ನಾವು ಕೂಡ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನದಲ್ಲಿ ಮೊದಲೇ ಪ್ರಯತ್ನ ಇದು ಆಗುತ್ತೆ ಅಂತಕ್ಕಂಥದ್ದಕ್ಕೆ ನನಗೂ ಸಂತೋಷ ಆಗ್ತಾಯಿದೆ. ಆ ಕಾರಣ ತಾವೆಲ್ಲರೂ ಕೂಡ ಏನು ಅಭಿಯಾನ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸಮಾನತೆ ಮಂದಿರ ಏನು ನಾವು ಕುರ್ತಕೋಟೆಯಲ್ಲಿ ನಿರ್ಮಾಣ ಮಾಡಬೇಕಂತ ಕೈ ಹಾಕಿದ್ವಿ, ಶೀಘ್ರವಾಗಿ ಈ ಚುನಾವಣೆ ಇರೋದ್ರಿಂದ ಚುನಾವಣೆ ಮುಗಿದ ನಂತರ ಯಾವ ರೀತಿ ಅಂದು ಅವತ್ತು ಮನುಕುಲಕ್ಕಾಗಿ ಬರೋ ಕೋವಿಡ್ ಒಂದನೇ ಕೋವಿಡ್ ವೇವಲ್ಲಿ ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ಬಡ ಜನತೆಗೆ ಅಂದೇನು ನಾವು ಮನುಕುಲಕ್ಕಾಗಿ ಭಿಕ್ಷೆ ಅಂತ ನಾವು ಪ್ರತಿ ಮನೆಗೆ ಹೋಗಿ ರೈತನ ಬಳಿ ಹೋದ್ವಿ. ಗದಗ ಶಹರ ಭಾಗದಲ್ಲಿ ಸಾಕಷ್ಟು ಶ್ರೀಮಂತ ಜನ ಆಗಿರ್ಬೋದು, ಎಲ್ಲ ವರ್ಗದ ಜನಾಂಗಕ್ಕೆ ಹೋದಾಗ, ಜನರ ಹತ್ರ ಹೋದಾಗ ಪ್ರೀತಿಯಿಂದ ಅವತ್ತು ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸುಮಾರು ಇಪ್ಪತ್ತು ಸಾವಿರ ಬಡ ಕುಟುಂಬಗಳಿಗೆ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸ ಅವತ್ತು ಅವ್ರು ಮಾಡಿದರು. ಅವತ್ತೆಲ್ಲ ವರ್ಗದ ಜನರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸ ಮಾಡಿದರು. ಅದಾದ ನಂತರ ಚುನಾವಣೆಯಲ್ಲಿ ನಾನು ಏನು ಒಂದು ರೊಟ್ಟಿ ಒಂದು ನಾಣ್ಯ ಅಂತ ಹೋದಾಗ ಕೂಡ ಎಲ್ಲ ವರ್ಗದ ಜನಾಂಗ ಬಿಸಿ ಬಿಸಿ ರೊಟ್ಟಿ ಮಾಡಿ ನನಗೆ ತುತ್ತಿಟ್ಟು ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಎಲ್ಲ ವರ್ಗದ ಜನಾಂಗ ಮಾಡಿದೆ. ಇದೆಲ್ಲ ಕೂಡ ನನಗೊಂದು ಪ್ರೇರಣೆ. ಅದಕ್ಕೆ ಅವತ್ತು ಕೂಡ ನಾವೇನು ರೊಟ್ಟಿ ತೊಗೊಂಡು ಹೋದಂಥ ಸಂದರ್ಭದಲ್ಲಿ ಜಾತ್ಯತೀತ ಬುಟ್ಟಿ ಅಂತಕ್ಕಂಥದ್ದು ಅಂತಿದ್ವಿ. ಅದು ಎಲ್ಲಿ ಕೂಡ ಅಲ್ಲಿ ಆ ಜಾತಿ ಆ ಜನಾಂಗ ಅಂತಕ್ಕಂಥ ಇರಲಿಲ್ಲ. ಒಂದು ಪ್ರೀತಿಯಿಂದ ಅಕ್ಕರೆಯಿಂದ ಬಾಯಿ ತುತ್ತು ಮಾಡಿ ನಮಗೆ ಹೇಳಿದಂಥ ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಹಾಕಿದಂಥ ತಾಯಂದ್ರಿಗೆ ಅದನ್ನೆಲ್ಲ ನೋಡಿದಾಗ ಅದು ಕೂಡ ಒಂದು ಪ್ರೇರಣೆ. ಜನ ಇಷ್ಟು ಪ್ರೀತಿ ಮಾಡ್ತಾರೆ, ನಾವು ಸುಮ್ಮ ಎಲ್ಲೇ ಒಂದು ಕಡೆ ಜಾತಿ ದ್ವೇಷ ಇನ್ನೊಂದು ದ್ವೇಷ ಅಂತಕ್ಕಂಥದ್ದು ನಾವು ಮಾತಾಡ್ಕೊತೇವೆ ಹೊರತಾಗಿ ಜನರು ನಿಜವಾಗ್ಲೂ ಕೂಡ ಇವತ್ತು ಸಹಬಾಳ್ವೆಯಿಂದ ಇವತ್ತು ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಒಪ್ಕೊಂಡಿದ್ದಾರೆ. ಆ ಉದ್ದೇಶಕ್ಕೆ ಇವತ್ತು ನಾವು ಏನು ಈ ಅಭಿಯಾನ ಪ್ರಾರಂಭ ಮಾಡಿದ್ದೀನಿ, ನಾನು ಎಲ್ಲ ಪತ್ರಿಕಾ ಸ್ನೇಹಿತರಿಗೆ, ಮಾಧ್ಯಮದ ಸ್ನೇಹಿತರಿಗೆ ತಮ್ಮ ಕೇಳ್ಕೊಳ್ತೀನಿ, ತಾವು ಕೂಡ ಈ ಅಭಿಯಾನಕ್ಕೆ ಕೈ ಜೋಡಿಸೋದ್ರ ಮೂಲಕ ನಮಗೊಂದು ಶಕ್ತಿ ಕೊಡ್ತಕ್ಕಂಥ ಕೆಲಸ ತಾವು ಮಾಡೋದ್ರ ಜೊತೆಗೆ ನಾಳೆ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗವಹಿಸಿ ಈ ಒಂದು ಸಂದೇಶವನ್ನು ಇದು ಒಂದು ರಾಜ್ಯ ಮಟ್ಟದಲ್ಲಿ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕಂಥೇಳಿ ಈ ಸಂದರ್ಭದಲ್ಲಿ ತಮಗೆ ವಿಶೇಷವಾದಂಥ ನಾನು ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಏನಿಲ್ಲ, ಅದೇ ಹೇಳ್ತೇನಲ್ಲ, ಈಗ ನಾವು ನೀವು ಈಗ ಪತ್ರಿಕಾಗೋಷ್ಠಿ ನಡ್ಸಾಕತ್ತೀವಿ, ನೀವೇನೋ ಒಂದು ಜೋರು ಕ್ವಶನ್ ಕೇಳಿ ಜೋರಾಗಿ ಆನ್ಸರ್ ಮಾಡ್ತೀನಿ, ಅದರ ಅರ್ಥ ಏನು? ಸಂಘರ್ಷ ಅಲ್ಲಲ್ಲ, ಪ್ರೀತಿ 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 ಇದ್ದಾಗ ಇವಾಗ್ತದೆ. ಹಂಗಲ್ಲ, ಅವ್ರ ಹಠ ಏನು? ಭಾರತೀಯ ಜನತಾ ಪಕ್ಷದ ಬೊಮ್ಮ ಅಭ್ಯರ್ಥಿ, ಬೊಮ್ಮಾಯಿಯವ್ರ ಲೋಕಸಭೆ ಅಭ್ಯರ್ಥಿ ಎರಡು ಲಕ್ಷ ಲೀಡ್ ಕೊಡ್ಬೇಕು ಅನ್ನೋದು ಹಠ ಅವ್ರದ್ದು, ಬೇರೆ ಏನಿಲ್ಲಲ್ಲ. ಅಲ್ಲಿ ನನ್ನ ಮೇಲೆ ಹಂಗೆ ಪ್ರೀತಿ, ನನ್ನ ಮಗನಕ್ಕಿಂತ ಹೆಚ್ಚು ಅವ್ರು ನೋಡ್ಕೊಂಡಾರ. ಅವ್ರು ಹೆಂಗಂದ್ರೆ ಪ್ರತಿನಿತ್ಯ ದಿವ್ಸಕ್ಕೆ ನಾಲ್ಕು ಸಲ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಇರೋದಿಲ್ಲ, ಇಲ್ಲಿ ನಾ ಮಾತಾಡಲಿ ನನಗೆ ಸಮಾಧಾನ. ಮಗನಕ್ಕಿಂತ ಹೆಚ್ಚು ಪ್ರೀತಿ ಅವ್ರು ನನಗೆ ಕೊಟ್ಟರು ಕಾಂತಿಲಾಲ್ಜಿ ಅವರು. ಅವ್ರ ಬಗ್ಗೆ ಹೆಚ್ಚು ಗೌರವ. ಮತ್ತು ಅವ್ರ ಪಕ್ಷ ಗದಗನಾಗ ಕಟ್ಟಿದ್ದು, ಅವ್ರ ಅಂಗಡ್ಯಾಗ ಆಫೀಸ್ ಮಾಡಿಕೊಂಡು ಹಳ್ಳಿ ಜನರನ್ನ ಕರೆಸಿ, ಅವತ್ತು ಭಾರತೀಯ ಜನತಾ ಪಕ್ಷ ಏನೂ ಇರಲಿಲ್ಲ. ಅಂಥ ಸಂದರ್ಭದಾಗ ಭಾಳಷ್ಟು ಗಟ್ಟಿಯಾಗಿ ನಿಂತು ಎಂಟು ವರ್ಷ ಹೊಸ ಜಿಲ್ಲೆ ಆದಮೇಲೆ ಎಂಟು ವರ್ಷ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರು, ಮತ್ತು ಎಲ್ಲರನ್ನೂ ಸಮಾಧಾನ ತಗೊಂಡು ಅವ್ರ ಶ್ರಮ ಭಾಳ ಐತಿ. ಅದಕ್ಕೆ ಅವ್ರಿಗೂ ಇನ್ನೂ ಬರ್ತಕ್ಕಂಥ ದಿನಮಾನಗಳು ದೊಡ್ಡ ಸ್ಥಾನಮಾನ. ಖಂಡಿತವಾಗ್ಲೂ ಭಾರತೀಯ ಜನತಾ ಪಕ್ಷ ಅವ್ರ ಮೇಲೆ ಭಾಳಷ್ಟು ಒಂದು ವಿಶ್ವಾಸ ಐತಿ. ಅವ್ರ ಬಗ್ಗೆ ಏನಾದರೂ ಮಾಡ್ಬೇಕು ಅನ್ನೋದು ಖಂಡಿತವಾಗ್ಲೂ ಆ ಸಮಯ ಕೂಡ ಬೇಗ ಬರುತ್ತೆ. ಅಲ್ಲ, ಅದೇ ಹೇಳಿದ್ನಲ್ಲ, ನಾವು ಮನುಷ್ಯರು ಮನುಷ್ಯರಾಗಿ ಬದುಕಬೇಕು, ಈ ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗಬೇಕು. ಜಾತಿ ನಮ್ಮ ಮನೆ ಹೊಸಲು ಮಠ ಇರಲಿ, ಹೊಸಲು ದಾಟಿದ ಮೇಲೆ ನಾವೆಲ್ಲರೂ ಕೂಡ ಮನುಷ್ಯರೇ. ಇದೇ ಭಗವದ್ಗೀತಾ, ಕುರಾನು, ಬೈಬಲ್ಲು ಸಾರಾಂಶ. ಜೊತೆಗೆ ಏನು ಐದು ಮಹಾನ್ ಪುರುಷರಿದ್ದಾರೆ. ಇವತ್ತು ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಮಾತನ್ನು ನಾವು ಹೇಳ್ತೇವೆ. ರಾಮರಾಜನ ಕಲ್ಪನೆಯೂ ಕೂಡ ಅದೇ ಇತ್ತಲ್ಲ, ಭೀಮನ ಸಂದೇಶನೂ ಅದೇ ಇತ್ತು, ಬಸವಣ್ಣನ ಸಂದೇಶನೂ ಇತ್ತು. ಬುದ್ಧ ನಿನ್ನಲ್ಲಿ ದೇವರದ ನೀನದು, ಬಸವಣ್ಣ ಆತ್ಮಲಿಂಗು ನಿನ್ನಲ್ಲಿ ಅದನಂತಂದ. ಶರೀಫ ತನ್ನ ಪದಗಳ ಮೂಲಕ ನಮ್ಮ ಜೀವನದಲ್ಲಿ ನಾವು ಹೆಂಗಿರಬೇಕು, ನಾವು ಯಾವ ಅಜ್ಞಾನದಿಂದ ಇದೇವಿ, ನಾವು ಬೆಳಕು ಬೆಳಕು ನಮ್ಮ ಜೀವನಕ್ಕೆ ನಾವು ಬೆಳಕು ಹೆಂಗೆ ಚೆಲ್ಕೋಬೇಕು, ಈ ಜಾತಿ ವ್ಯವಸ್ಥೆಯಿಂದ ಹೊರಗೆ ಹೋಗ್ಬೇಕಂತಕ್ಕಂಥ ಸಂದೇಶವನ್ನು ಕೂಡ ಶಿಶುನಾಳ್ ಶರೀಫರು ಕೊಟ್ಟಿದ್ದಾರೆ. ಅಲ್ಲ, ಈ ನಾನು ಕುರ್ತಕೋಟಿ ಭಾಗದಲ್ಲಿ ಏನು ಎರಡು ಎಕರೆ ಕೊಟ್ಟಂತೂ ಭಾಳ ವಿಶೇಷವಾದಂಥ ಮಂದಿರವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ವಿ. ಅಂದರೆ ಪ್ರತಿನಿತ್ಯ ಒಂದು ದಿವಸ ರಾಮನ ಭಜನೆಗಳಾಗಿರ್ಬೋದು, ರಾಮನ ಕೀರ್ತನೆ, ರಾಮಾಯಣ ಹೇಳ್ತಕ್ಕಂಥದ್ದು, ಇನ್ನೊಂದು ದಿವಸ ಭೀಮನ ಸಂವಿಧಾನದ ಸಂದೇಶವೇನಿತ್ತು, ಮನುಷ್ಯತ್ವಕ್ಕೆ ಮಾನವೀಯತೆಗೆ ಕೊಟ್ಟಂಥ ಸಂದೇಶ ಎಲ್ರಿಗೂ ಇದು ಒಂದು ಒಂದೇ ಜನಾಂಗಕ್ಕೆ ಸೀಮಿತ ಆಗಬಾರ್ದು. ಜೊತೆಗೆ ಬುದ್ಧನ ಏಕಾಗ್ರತೆಯಿಂದ ನಾವು ಹೆಂಗೆ ಬೆಳಕು ಚೆಲ್ಕೋಬೇಕಂತಕ್ಕಂಥ ಜೀವನದಲ್ಲಿ ಅಳವಡಿಸ್ಕೋಬೇಕಂತಕ್ಕದ್ದಾಗಿರ್ಬೋದು. ಬಸವಣ್ಣನ ವಚನಗಳ ಮೂಲಕ ಈ ಸಮಾಜಕ್ಕೆ ಏನು ಸಂದೇಶ ಕೊಟ್ಟರು, ಬಸವಣ್ಣನ ವಚನ ಹೇಳೋದ್ರ ಮೂಲಕ, ಶರೀಫರ ತತ್ವ ಪದಗಳನ್ನು ನಾವೆಲ್ಲರೂ ಕೂಡ ಅದನ್ನು ಅನುಸರಿಸೋದ್ರ ಮೂಲಕ ಒಂದು ಸಮಾನತೆ ಮಂದಿರ ಅಂದರೆ ಎಲ್ಲ ಜನಾಂಗದವ್ರಿಗೂ ಕೂಡ ಈ ಪ್ರತಿನಿತ್ಯ ಇಂಥ ಕಾರ್ಯಕ್ರಮಗಳು ನಡಿಬೇಕಂತಕ್ಕಂಥ ಉದ್ದೇಶ ಅಲ್ಲಿಟ್ಟು. ಇಲ್ಲ ಇಲ್ಲ, ಅವರಾಗಲೇ ಬಂದು ಇದನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿದರೆ ನಾವು ಶೀಘ್ರ ಆಮೇಲೆ ನಾಳೆ ವಿಶೇಷವಾಗಿ ಆ ಕುಟುಂಬ ವರ್ಗದವರಿಗೆ ನಾಳೆ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಪಾದಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದನ್ನು ನಾವು ಮತ್ತೆ ಜೋಳಿಗೆ ಹಾಕುವಂಥದ್ದು. ಜನ ಕೈ ಹಿಡಿದಾರೆ. ಮನುಕುಲಕ್ಕಾಗಿ ಭಿಕ್ಷೆ ಅಂದಾಗ ಸುಮಾರು ನಾಲ್ಕು ಕೋಟಿ ರೂಪಾಯಿ ಎಮ್ ಆರ್ ಪಿ ಬೆಲೆ ಬಾಳ್ತಕ್ಕಂಥ ಎಮ್ ಆರ್ ಪಿ ನಾಲ್ಕು ಕೋಟಿ ರೂಪಾಯಿ ಸಾಮಗ್ರಿಗಳನ್ನು ನಮ್ಮ ಜೋಳಿಗೆಗೆ ಹಾಕಿ ಜನರು ಹೊಟ್ಟೆ ತುಂಬಿಸಿದರು. ಸಮಾನತೆಯ ಮಂದಿರಿಗೆ ಮತ್ತೆ ಇಡೀ ಜಿಲ್ಲಾದಾಗ ಜೋಳಿಗೆ ಹಾಕ್ಕೊತೀನಿ, ಖಂಡಿತವಾಗ್ಲೂ ಆ ಜೋಳಿಗೆ ತುಂಬೇ ತುಂಬುತೈತೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅಷ್ಟು ಬೆಂಬಲ ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ ಜನ.
ಅವಾಗ
ಅಲ್ಲ, ಜನರಿಗೂ ಕೂಡ ಇದು ಬೇಕಾಗಿದೆ. ಇದನ್ನು ಇನಿಷಿಯೇಟ್ ಮಾಡೋರು ಯಾರೂ ಇಲ್ಲಲ್ಲ. ಜನರಿಗೂ ಕೂಡ ಇವತ್ತು ಆಧ್ಯಾತ್ಮಿಕವಾಗಿ ಜನನೂ ಕೂಡ ಎಲ್ಲವನ್ನೂ ತಿಳ್ಕೊಬೇಕಂತಕ್ಕಂಥ ಹಂಬಲನೂ ಕೂಡ ಇದೆ ಭಾಳಷ್ಟು ಜನರಿಗೆ. ಈಗ ಖಂಡಿತವಾಗ್ಲೂ ಇದರಲ್ಲಿ ನಾವು ಮಂದಿರ ನಿರ್ಮಾಣದಲ್ಲಿ ಯಶಸ್ವಿ ಆಗ್ತೇವೆ ಅಂತಕ್ಕಂಥ.
ಇದಕ್ಕೂ ಜೋಳಿಗೆ ಹಾಕೋದಾತಂಗಾರೆ.
ಅಲ್ಲಿ ನಮ್ಮ ಕಡೆ ಏನೈತಿ, ಜನರ ಶಕ್ತಿ, ಜನರು. ಮತ್ತು ನನ್ನ ಇಲೆಕ್ಷನಿಗೆ ಕೂಡ ಒಂದು ರೂಪಾಯಿ ಒಂದು ನಾಣ್ಯ, ಒಂದು ನಾಣ್ಯ ಒಂದು ರೊಟ್ಟಿ ಕೊಟ್ಟು ನನ್ನ ಚುನಾವಣೆ ಮಾಡಿಸಿದ್ದಾರೆ. ಹೀಗಾಗಿ ಆ ಜೋಳಿಗೆಗೆ ದೊಡ್ಡ ಶಕ್ತಿ ಕೊಟ್ಟವರು ಗದಗ ಮಹಾಜನತೆ. ಮತ್ತು ಖಂಡಿತವಾಗ್ಲೂ ಅದೇ ಜನತೆ ಆ ಜೋಳಿಗೆ ತುಂಬಿಸಿ ಮಂದಿರ ನಿರ್ಮಾಣಕ್ಕೆ ಕೈ ಜೋಡಿಸ್ತಾರೆ ಅಂತಕ್ಕ ನನಗೆ ವಿಶ್ವಾಸ.
ಇದಕ್ಕೆ ಶಿಲಾನ್ಯಾಸ ನಿರ್ಮಾಣ ಕಾರ್ಯ ಯಾವಾಗ ಆರಂಭ ಆಗ್ತದೆ?
ಅಲ್ಲ, ಈಗ ಇಲೆಕ್ಷನ್ ಮುಗಿದ ಮೇಲೆ ಜಮೀನು ಹಸ್ತಾಂತರ ಮಾಡ್ತಕ್ಕಂಥದ್ದು ಕೆಲಸ, ಹಲವಾರು ಕೆಲಸಗಳು ಬಾಕಿ ಇದ್ದಾವೆ. ಟ್ರಸ್ಟು ಇದನ್ನು ಮಾಡೋದು ಖಂಡಿತವಾಗ್ಲೂ ಮಾಡ್ತೀವಿ. ಚುನಾವಣೆ ಪ್ರಚಾರ ಸ್ಟಾರ್ಟ್ ಆಗೈತೆ. ರಾಜಕೀಯ ಇನ್ನೊಮ್ಮೆ ಮಾತಾಡ್ತಿದ್ದೆ, ಮಾತಾಡೋಣ ಮಾತಾಡ್ಬೋದು ಕೂಡ ಜ್ಞಾನ ಮಂದಿರ ಆಗುತ್ತೆ.
ಅಲ್ಲಿ ಇದು ಮುಗಿಸ್ರಿ ಮತ್ತೆ.
ಈಗ ಭಾಳಷ್ಟು ಜನ ನಾವು ಬಸವಣ್ಣನ ವಚನ ನನಗೆ ಹೇಳಕ್ಕೆ ಬರೋದಿಲ್ಲ, ರಾಮನ ರಾಮಾಯಣ ನನಗೆ ಇನ್ನೂ ಪರಿಪೂರ್ಣವಾಗಿ ಗೊತ್ತಿಲ್ಲ. ಎಲ್ಲ ಕೂಡ ಸಂದೇಶ ಇದಾವಲ್ಲ. ಶಿಶುನಾಳ ಶರೀಫನ ತತ್ವ ಪದಗಳು ಭಾಳ ಅಂದ್ರೆ ಒಂದು ಎರಡು ಮೂರು ಹಾಡು ಕೇಳಿವಂತ ಅದನ್ನು ಹೇಳ್ತೀವಿ. ಬುದ್ಧನ ಸಂದೇಶ ಏನೆನ್ನುತ್ತ ಏನಿತ್ತು ಗೊತ್ತಿಲ್ಲ. ಭೀಮನ್ ಕಾನ್ಸ್ಟಿಟ್ಯೂಷನ್ ನಾವೆಲ್ಲ ರಾಜಕಾರಣಿಗಳಾದರೂ ಕೂಡ ಇನ್ನೂ ಪರಿಪೂರ್ಣವಾಗಿ ನಾವು ತಿಳ್ಕೊಂಡಿಲ್ಲ. ಸೊ ಇದು ಕೂಡ ಜ್ಞಾನ ಮಂದಿರ. ಮತ್ತು ಜನ ಇಂದ ಶಕ್ತಿ ಕೊಟ್ಟಂಗೆ ಗುರುಕುಲ ಮಾಡ್ಬೋದು. ಅದಕ್ಕೆ ಏನೇನು ಪ್ರಯತ್ನ, ಈಗ ಒಂದೇ ಪ್ರಯತ್ನ ಒಂದೇ ಮೆಟ್ಲೇ ಇರ್ತದೆ. ಬರ್ತಕ್ಕಂಥ ದಿನಮಾನಗಳು ನೀವೇನು ನಿಮ್ಮ ಬಾಯಿಂದ ಬಂದೈತಿ ಅದಾಗಲಿ ಅಂತೇಳಿ ನಾನು ಆಶಿಸ್ತೀನಿ. ಅಲ್ಲಲ್ಲ, ಈಗ ತಮ್ಮ ಬಾಯಿಂದ ಬಂದ್ಬಿಟ್ಟೈತೆ, ಆಗ್ಬೋದು. ಅದು ಇನ್ನೂ ಎಷ್ಟು ಅಭಿವೃದ್ಧಿ ಆಗುತ್ತೆ ಅದು. ಅಲ್ಲಿ ಚುನಾವಣೆ ನಾನು ಹೇಳಿದ್ದೀನಿ, ರಾಜಕಾರಣದಿಂದ ಭಾಳ ದಿನಗಳ ಭಾಳ ತಿಂಗಳ ದೂರವಾಗೇ ಇದ್ದೇನೆ. ಆದರೂ ಕೂಡ ನನ್ನ ಧರ್ಮ ಭಾರತೀಯ ಜನತಾ ಪಕ್ಷ ನನಗೆ ಎರಡು ಬಾರಿ ಟಿಕೆಟನ್ನು ಕೊಟ್ಟೈತಿ. ಮತ್ತು ನಾನು ಖಂಡಿತವಾಗಲೂ ಕಳೆದ ಬಾರಿ ಬಂದಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು ನಾನು ಚುನಾವಣೆ ರಾಜಕಾರಣದಲ್ಲಿ ಇರುವುದಿಲ್ಲ ಅಂತ ಈಗಾಗಲೇ ನಾನು ಒಂದು ಹೇಳಿಕೆಯನ್ನು ಕೊಟ್ಟೆ. ಅದ್ರ ಜೊತೆಗೆ ನನ್ನ ಕೆಲಸ ಏನು ಮಾಡಬೇಕು ಇವತ್ತು ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರಿಗೆ ನಾನು ಖಂಡಿತವಾಗಲೂ ಪ್ರಚಾರ ಮಾಡ್ತೀನಿ ಮತ್ತು ಹೆಚ್ಚು ಮತಗಳನ್ನು ಕ್ರೋಢೀಕರಿಸೋದಕ್ಕೆ ಗದಗ ಮತಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅಲ್ಲಿ ನನಗೇನಾಗಿದೆ, ಇದು ನನಗಿದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಒಂದು ಐದು ನಿಮಿಷ ಹೋಗಿ ಚ ಬ ಅಲ್ಲೊಂದು ಸ್ವಲ್ಪ ಅಟೆಂಡಾಗಿ ಬರ್ ಬರ್ಬೇಕು ಅಂದ್ಕೊಂಡು, ಯಾಕಂದರೆ ಇದು ನಂದು ಗೊತ್ತಿರಲಿಲ್ಲ. ಇದು ಸುಮಾರು ಒಂದು ಹತ್ತು ದಿವಸದಿಂದ ನಾ ಇದಕ್ಕೆ ಪ್ರಿಪ್ರೇಷನ್ ಮಾಡಕತ್ತಿದ್ದೆ. ಹೀಗಾಗಿ ಸಡನ್ನಾಗಿ ಅದು ಬಂದಿರೋದ್ರಿಂದ ಅದರ ಅರ್ಥ ನಾವೇನು ಬೇರೆ ಬೇರೆ ಅಂತಲ್ಲ.
ಖಂಡಿತವಾಗ್ಲೂ ಅಲ್ಲಿ ಪಾಲ್ಗೊಳ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಇದು ದೊಡ್ಡ ಕಾರ್ಯಕ್ರಮ ಇರೋದ್ರಿಂದ ಎಷ್ಟು ಭಾಳತನ ಆಗಲಿಕ್ಕಿಲ್ಲ, ಸ್ವಲ್ಪ ಆದರೂ ನಾನು ಆ ಕಾರ್ಯಕ್ರಮದಲ್ಲಿ ಇರ್ತೇನೆ. ಈಗ ಈಗ ಏನು ಮಾಡೋಕ್ಕಾಗೋಲ್ಲ, ಈ ಕಾರ್ಯಕ್ರಮ ಅಂತ ಬಿಡೋಕ್ಕೂ ಆಗೋದಿಲ್ಲ. ಒಂದು ಹತ್ತು ನಿಮಿಷ ಪಾಲ್ಗೊಂಡು ನಾನು ಈಗಾಗಲೇ ಕಾರ್ಯಕರ್ತರಿಗೆ ಹೇಳಿದ್ದೀನಿ, ರಾಜಕಾರಣದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಆ್ಯಕ್ಟಿವ್ ಆಗಿರಿ, ಭಾರತೀಯ ಜನತಾ ಪಕ್ಷದಲ್ಲಿ ನಿಮ್ಗೆ ಒಳ್ಳೆಯ ಭವಿಷ್ಯ ಐತೆ ಅಂತ. ಈಗ ಎಂ ಪಿ ಚುನಾವಣೆಗೆ ಬಂದೀನಿ, ಎಂ ಪಿ ಚುನಾವಣೆ ಮಾಡ್ತೀನಿ, ಮತ್ತು ಬರ್ತಕ್ಕಂಥ ಕಾರ್ಯಕರ್ತರ ಚುನಾವಣೆ ಬರ್ತವೆ, ಜೆಡ್ ಪಿ ಟಿ ಪಿ, ಅದು ನನ್ನ ಧರ್ಮ. ಮನೆ ಮಠ ಬಿಟ್ಟು ನನ್ನ ಚುನಾವಣೆ ಎರಡೆರಡು ಮೂರು ಮೂರು ಚುನಾವಣೆ ಅವರು ಮಾಡ್ಯಾರ. ನಾನು ಧರ್ಮವಾಗಿ ಅವ್ರು ಚುನಾವಣೆ ಮಾಡಿಸ್ತಕ್ಕಂಥ ಮಾಡೋದು, ಅವ್ರು ಗೆಲ್ಲಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಬರ್ತಕ್ಕಂಥ ಚುನಾವಣೆಗಳಲ್ಲಿ ಕಾರ್ಯಕರ್ತರ ಚುನಾವಣೆ ಯಾವುದೇ ಬಂದರೂ ಕೂಡ ಅವ್ರ ಜೊತೆಗೆ ನಿಂತು ಆ ಚುನಾವಣೆ ಮಾಡ್ತೀನಿ. ಗಟ್ಟಿಯಾಗಿ ನಾನು ನಮ್ಮ ಕಾರ್ಯಕರ್ತರ ಜೊತೆಗೆ ಯಾವತ್ತೂ ಕೂಡ ಇದ್ದೀನಿ. ನಾ ರಾಜಕಾರಣದಿಂದ ದೂರ ಇದ್ದೀನಿ ಅಂದರೆ ಏನು ಇವತ್ತೇನು ಭೀಮ್ ಮಂದಿರದ ಅಭಿಯಾನ ಆಗಿರ್ಬೋದು, ಇವೆಲ್ಲವನ್ನು ಕಾರ್ಯಕ್ರಮ ಹಾಕ್ಕೊಂಡಿದ್ದಕ್ಕೆ ಹೆಚ್ಚು ಸಮಯ ನನಗೆ ಕೊಡೋಕ್ಕಾಗ್ತಿಲ್ಲ. ಆ ಚುನಾವಣೆ ಮತ್ತು Z P T P next ಬರ್ತಾವೆ ಶೀಘ್ರದಲ್ಲಿ, ಬಂದಾಗ ಖಂಡಿತವಾಗ್ಲೂ ಕಾರ್ಯಕರ್ತರ ಪರವಾಗಿ ನಾನು ಆ ಚುನಾವಣೆಯನ್ನು ಮಾಡ್ತೀನಿ. ಈಗ ಏನಾಗೈತೆ ಅಂದ್ರೆ ನಾವು ದೂರ ಉಳಿದೇವು ಅಂದ್ರೆ ಅದರ ಅರ್ಥ ಪಕ್ಷ ಬಿಟ್ಟೇನಂತ ಏನಿಲ್ಲ. ಆದರೆ ಪಕ್ಷದವ್ರಿಗೆ ತಿಳಿಸಿದ್ದೀನಿ, ನನಗೆ ಹೆಚ್ಚು ಸಮಯ ಕೊಡೋಕ್ಕಾಗ್ತಾಯಿಲ್ಲ ಅಂತೇಳಿ. ಆಮೇಲೆ ಮೂರು ಚುನಾವಣೆ, ಒಂದನೇ ಚುನಾವಣೆ ಅದೇನು ಟ್ರಯಲ್ ಟ್ರಯಲ್ ಅನ್ಕೋಬೋದು, ಪ್ರಿಲಿಮಿನರಿ ಎಕ್ಸಾಮ್. ಮತ್ತು ಎರಡು ಅಟೆಂಪ್ಟ್ಗಳು ನನಗೆ ಬಂದಿಲ್ಲ ಅಂದಮೇಲೆ ಇನ್ನೂ ಸಮರ್ಥ ನಾಯಕರು ಗದಗ್ನಾಗಿದ್ದವ್ರು ಅಂಥವ್ರು ಅದಕ್ಕೆ ಪ್ರಯತ್ನಕ್ಕಿರಲಿ ಅಂಥೇಳಿ ನಾನೇ ಒಬ್ಬನ ಅಂಟ್ಕೊಂಡು ಕುಂದಿರ್ಬಾರ್ದು. ಮತ್ತು ಎರಡು ಬಾರಿ ಒಂದು ದ ವಿಶ್ವದ ಅತಿ ದೊಡ್ಡ ಪಕ್ಷ ಬ ಮತ್ತು ಈ ದೇಶದ ಅತಿ ಪ್ರಬಲ ಪಕ್ಷ ಟಿಕೆಟ್ ಕೊಟ್ಟಿದೆ. ನಾನೇನು ಟಿಕೆಟ್ಗಾಗಿ ಎಲ್ಲಿ ಅರ್ಜಿ ಹಾಕ್ಕೊಂಡು ಹೋಗಿರಲಿಲ್ಲ, ಆದರೂ ಕೂಡ ಒಂದು ಸಾಮರ್ಥ್ಯ ಇದೆ ಅಂತ ಗುರುತಿಸಿ ನನಗೆ ಟಿಕೆಟ್ ಎರಡು ಬಾರಿ ಕೊಟ್ಟೈತಿ. ಆ ಕೃತಜ್ಞತೆ ಯಾವತ್ತೂ ಇರ್ತೈತಿ. ಬರ್ತಕ್ಕಂಥ ಹೊಸ ನಾಯಕರು ಬರಲಿ ಅಂಥೇಳಿ ನಂದು ಕೂಡ ಆಸೆ. ಆ ಚುನಾವಣೆ ಮುಗಿದ್ಮೇಲೆ ಮತ್ತೆ ಮಾತಾಡೋಣ. ಈಗ ಸೋತ ಬಿಟ್ಟೆ, ಇನ್ನೇನು ಮಾತಾಡೋದು? ತಟಸ್ಥನೇ ಇಲ್ಲ, ನಾ ಕಾರ್ಯಕರ್ತರ ಜೊತೆಗೆ ಇದ್ದೀನಿ.
ಯಾಕಂದ್ರೆ ಅವ್ರು ನಿಮ್ಮ ಪರವಾಗಿ ಭಾಳ ಮಾತಾಡಿರ್ತಾರೆ.
ಅಲ್ಲಲ್ಲ ಮಾತಾಡಿರ್ತಾರೆ, ಅವ್ರಿಗೇನು ಮಾತಾಡಿರ್ತಾರೆ ಅಂದರೆ ಪಕ್ಷದ ವಿರುದ್ಧವಾಗಿ ಏನು ಮಾತಾಡೋದಿಲ್ಲ
ಅವ್ರಿಗೂ ನೀವು ತಾವು ಬೆಂಬಲ ಪಕ್ಷದಲ್ಲಿದ್ದು ಮುಂಚೂಣಿಯಲ್ಲಿದ್ದು ಏನು.
ಖಂಡಿತವಲ್ಲ. ನಾನು ಎಲ್ಲರಿಗೂ ಹೇಳೇನಿ, ನಿಮ್ಮ ಜೊತೆ ಕಾರ್ಯಕರ್ತರ ಜೊತೆಗೆ ಯಾವತ್ತೂ ನಿಮಗೆ ನೋವಾದಾಗ, ಏನಾದರೂ ಅನ್ಯಾಯ ಆದಾಗ ನಾನು ಇದ್ದೇ ಇರ್ತೀನಿ ಅಂತಕ್ಕಂಥದ್ದು ನಾನು ಅವ್ರಿಗೂ ವಿಶ್ವಾಸ, ನನಗಿಂತ ಹೆಚ್ಚು ವಿಶ್ವಾಸ ಅವ್ರಿಗೆ ಐತಿ. ಯಾಕಂದ್ರೆ ಕಾರ್ಯಕರ್ತರ ಜೊತೆ ಸಂಬಂಧ ಹಂಗೆ ಇಟ್ಕೊಂಡು ಬಂದಿದ್ದೆ ನಾನು. ಇಲ್ಲಿ ನನ್ನ ಫಾಲೋವರ್ಸು ಇನ್ನೊಬ್ಬರು ಫಾಲೋವರ್ಸ್ ಅನ್ನೋದು ನನಗೆ ಯಾರೂ ಫಾಲೋವರ್ಸ್ ಇಲ್ಲ, ನನ್ನ ಸ್ನೇಹಿತರು ಅದಾರ. ಭಾಳ ಮಂದಿ ಹೇಳ್ತಾರೆ ನಿಮ್ಮ ಹಿಂದೆ ಇರ್ತೇವೆ ಅಂತ, ನಿಮ್ಮ ಹಿಂದಲ್ಲ ನನ್ನ ಜೊತೆಗೆ ಇರ್ತೀರಿ ನೀವು ಅಂತ ಹೇಳ್ತೀನಿ. ಸೊ ಹಿಂದೆ ಅಡ್ಡಾಡ್ಸ್ಕೊಳ್ಳೋ ರಾಜಕಾರಣಿ ಆಗಿಲ್ಲ ನಾನು, ಜೊತೆಗೆ ಅದೇವು ನಾವೆಲ್ಲ, ಇವತ್ತು ಜೊತೆಗೆ. ಇಲ್ಲ ಅದೆಲ್ಲ ಇಲ್ಲ ಇಲ್ಲ ಅದು ಯಾವುದೂ ಕೂಡ ಆಗಿಲ್ಲ. ಈಗ ಪ್ರೀತಿಯಿಂದ ಮಾತಾಡೋದು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದಾಗ ಹಂಗೆ ಅನ್ನಿಸ್ತೈತೆ, ಯಾಕಂದ್ರೆ ಅವ್ರು ಯಾವಾಗಲೂ ಮೃದು ಸ್ವಭಾವ ನಮ್ಮ ಬನ್ಸಾಲಿ.
ನಾನು ಬೈ ಬಿಟ್ಟಿಲ್ಲ ಇವತ್ತಿನ ಮಟ್ಟ. ಅನಿವಾರ್ಯ ನಾನು ಬೈ ಬಿಟ್ಟಿರ್ಬೋದು, ಆದರೆ ಪಕ್ಷ ಬಿಟ್ಟು ನಾ ಇಲ್ಲ. ಬಸವರಾಜ ಬೊಮ್ಮಾಯಿಯವರು ಕಡಿಮೆಕ್ಕಿಂತ ಕಡಿಮೆ ಎರಡು ಲಕ್ಷ ಓಟ್ಲಿಂದ ಆರಿಸಿ ಬರ್ತಾರೆ, ಅದರ ಪ್ರಯತ್ನ ನಾವು ಮಾಡ್ತೇವೆ.
ನಮಗೆ ಪಾರ್ಟಿ ಮಹತ್ವ ಐತಿ, ವ್ಯಕ್ತಿ ಮಹತ್ವ ಇಲ್ಲ. ಆದ್ರೆ ಕೆಲವು ವ್ಯಕ್ತಿಗಳನ್ನು ಇವ್ರನ್ನ ಹಿಂದೆ ಸರಿಸಿರ್ಬೋದು. ಆದ್ರೆ ಇವ್ರನ್ನ ನಾ ಎಮ್ ಎಲ್ ಎ ಮಾಡೇ ಗದಗದಾಗ ಆಮ್ಯಾಗ ನನ್ನ ಮನ್ಯಾಗ ಕುಂದಿರ್ತೀನಿ. ಇದನ್ನು ನನ್ನ ಹಠ ಐತಿ, ನಾ ಹಠ ಸಾಧಿಸ್ತೀನಿ. ಬೇರೆಯವ್ರಿಗೆ ಮನೆ ಮಾಡಿಕೊಡೋದಲ್ಲ, ನಾನು ಗದಗದಾಗ ಗದಗಿನವ್ರಿಗೆ ನಾ ಮನೆ ಮಾಡಿಕೊಡ್ತೀನಿ.